Coconut milk halwa ಯಾವ ರೀತಿ ಮಾಡೋದು ಅಂತ ನೋಡುವ. ಅದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಕೊಕೊನಟ್ ಮಿಲ್ಕ್, ಬೆಲ್ಲ, ಗೀ ಮತ್ತು ಕಾರ್ನ್ಫ್ಲೋರ್. ಇಲ್ಲಿ ನಾನು ಒಂದು ತೆಂಗಿನಕಾಯಿಯನ್ನು ತುರಿದು ತೆಗೆದುಕೊಂಡಿದ್ದೇನೆ. ಅಂದರೆ ಅದು ಒಂದು ಕಪ್ಪಿನಷ್ಟಾಗಿದೆ. ಅದಕ್ಕೆ ಒಂದು ಕಪ್ ನೀರನ್ನು ಕೂಡ ಸೇರಿಸಿ ಗ್ರೈಂಡ್ ಮಾಡಿದ್ದೇನೆ. ಗ್ರೈಂಡ್ ಮಾಡಿ ಹಾಲನ್ನು ತೆಗಿಬೇಕು. ತೆಗೆದ ನಂತರ ಅದಕ್ಕೆ ಸಿಹಿಗೆ ಬೇಕಾಗುವಷ್ಟು ಬೆಲ್ಲವನ್ನು ಅರ್ಧ ಕಪ್ ನೀರು ಸೇರಿಸಿ ಮೆಲ್ಟ್ ಆಗಲು ಇಡಿ. ಇಲ್ಲೊಂದು ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಕೂಡ ತಗೊಂಡಿದ್ದೇನೆ. ಅದನ್ನು ಕೂಡ ನೀರಿನಲ್ಲಿ ಚಂದ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಈಗ ತೆಂಗಿನ ಹಾಲು ಮತ್ತು ಬೆಲ್ಲದ ಮಿಕ್ಸ್ಚರನ್ನು ಮಿಕ್ಸ್ ಮಾಡಿ ಬಾಯ್ಲ್ ಮಾಡಲಿಕ್ಕೆ ಇಡಿ. ಅದೊಂದು ಮೀಡಿಯಮ್ ಫ್ಲೇಮಲ್ಲಿ ಬಾಯ್ಲ್ ಮಾಡಬೇಕು. ಬಾಯ್ಲ್ ಮಾಡುವಾಗ ಅದಕ್ಕೆ ಒಂದು ಸ್ಪೂನ್ನಷ್ಟು ಘೀ ಕೂಡ ಸೇರಿಸಿ. ಚೆನ್ನಾಗಿ ಬಾಯ್ಲ್ ಆದ ನಂತರ ಅದಕ್ಕೆ ಕಲಸಿಟ್ಟಂತಹ ಕಾರ್ನ್ಫ್ಲವರ್ ಮಿಕ್ಸ್ಚರನ್ನು ಕೂಡ ಸೇರಿಸಿ ಚೆನ್ನಾಗಿ ಸ್ಟಿರ್ ಮಾಡಬೇಕು. ಕೈ ಬಿಡದೆ ಸ್ಟಿರ್ ಮಾಡಬೇಕು. ಒಂದು ವೇಳೆ ಮಾಡದಿದ್ದರೆ ಅದು ಗಟ್ಟಿ ಆಗ್ತದೆ, ತಕ್ಷಣ ಗಟ್ಟಿ ಆಗ್ತದೆ. ಅದಕ್ಕೋಸ್ಕರ ಸ್ಟಿರ್ ಮಾಡ್ತಾ ಇರಬೇಕು. ಈಗ ಆಲ್ಮೋಸ್ಟ್ ಆಗಿದೆ. ಈಗ ಒಂದು ಟ್ರೇ ತಗೊಂಡು ಅದಕ್ಕೆ ಸ್ವಲ್ಪ ಘೀ ಹಾಕಿ ಸ್ಪ್ರೆಡ್ ಮಾಡಿ ಇಡಿ. ಈಗ ಆಲ್ಮೋಸ್ಟ್ ಆಗಿದೆ. ಈಗ ಒಂದು ಸ್ಪೂನ್ ಘೀ ಹಾಕಿ ಅದನ್ನು ಟ್ರೇಗೆ ಹಾಕಬೇಕು. ಆ ಟ್ರೇಯಲ್ಲಿ ತಣ್ಣಗಾಗುವ ತನಕ ಅದರಲ್ಲೇ ಇಡ್ಬೋದು. ನಿಮಗೆ ಬೇಕು ಅಂತ ಹೇಳಿದರೆ ಫ್ರಿಜ್ಜಲ್ಲಿ ಇಟ್ಟು ಕೂಡ ಕೋಲ್ಡ್ ಮಾಡಿ ಕೂಡ ತಗೊಳ್ಬೋದು. ತಣ್ಣಗಾದ ನಂತರ ಸ್ಕ್ವೇರ್ ಪೀಸಾಗಿ ಕಟ್ ಮಾಡ್ಬೋದು. ಎಷ್ಟು ಸಾಫ್ಟಾಗಿದೆ ನೋಡಿ.